ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಾನುಮನೋಜ್ ಕನ್ನಡ YouTube ಚಾನಲ್ಗೆ ಸ್ವಾಗತ. ಭೀಷ್ಮನು ರಾಜಪ್ರತಿನಿಧಿಯಾಗಿದ್ದು ರಾಜ್ಯವನ್ನು ಬಹಳ ವಿತರಣೆಯಿಂದ ಆಳ್ತಾ ಇರ್ತಾನೆ. ರಾಜ್ಯದ ನಾನಾ ಭಾಗಗಳಲ್ಲಿ ಯಜ್ಞದ ಯೂಪಸ್ತಂಭಗಳು ಪ್ರಕಾಶಿಸ್ತವೆ. ಭೀಷ್ಮನ ರಾಜ್ಯಭಾರ ಕ್ರಮಕ್ಕೆ ಧರ್ಮವೇ ಮೂಲ. ಇತರ ದೇಶಗಳ ಜನರು ಸಹಸ್ರ ಸಂಖ್ಯೆಯಲ್ಲಿ ಕುರುರಾಜ್ಯದ ಸುಖ ಶಾಂತಿಗಳಿಂದ ಆಕರ್ಷಿತರಾಗಿ ಅಲ್ಲಿಯೇ ಬಂದು ನೆಲೆಸ್ತಾ ಇರ್ತಾರೆ. ಪ್ರಜೆಗಳು ರಾಜಕುಮಾರರ ಆಟಪಾಠಗಳನ್ನು ಕಂಡು ರಾಜಕುಮಾರರಿಗೆ ನಡೆಸಿದ ಜಾತಕ ಕರ್ಮಾದಿ ಕ್ರಿಯೆಗಳನ್ನು ನೋಡಿ ಆನಂದದಿಂದ ಮುಂದಿನ ವೈಭವಗಳನ್ನು ಮನಸ್ಸಿನಲ್ಲಿಯೇ ಚಿತ್ರಿಸಿಕೊಳ್ತಾ ಇರ್ತಾರೆ. ದೇಶದ ಎಲ್ಲ ಕಡೆಗಳಲ್ಲಿಯೂ ಸುಭಿಕ್ಷ ಉಂಟಾಗಿ ಪ್ರಜೆಗಳೆಲ್ಲರೂ ದಾನ ಮಾಡಿರಿ, ತಿನ್ನಿರಿ ಎನ್ನುತ್ತಿದ್ದರೆ ಹೊರತು ಹೊಟ್ಟೆಗಿಲ್ಲವೆಂಬ ದೈನ್ಯದ ಧ್ವನಿ ಕೇಳಿಬರುತ್ತಿರಲಿಲ್ಲ. ಭೀಷ್ಮನು ದೃತರಾಷ್ಟ್ರ, ಪಾಂಡು, ವಿದುರ ಮೂರೂ ಮಕ್ಕಳನ್ನು ತನ್ನ ಮಕ್ಕಳೆಂದೇ ತಿಳಿದು ಪಾಲಿಸ್ತಾ ಇರ್ತಾನೆ. ಕುಲ ಧರ್ಮಗಳಿಗೆ ಅನುಸಾರವಾಗಿ ನಾಮಕರಣಾದಿಗಳ ಸಂಸ್ಕಾರಗಳು ಮುಗಿದೊಡನೆ ಆ ಬಾಲಕರು ಬ್ರಹ್ಮಚರ್ಯ ವ್ರತವನ್ನು ಸ್ವೀಕರಿಸ್ತಾರೆ. ಅವರು ವ್ಯಾಯಾಮದಲ್ಲಿ ಕುಶಲರಾಗ್ತಾರೆ. ಧನುರ್ವೇದದಲ್ಲಿಯೂ ಕುದುರೆ ಸವಾರಿಯಲ್ಲಿಯೂ ಕತ್ತಿ ವರಸೆಯಲ್ಲಿಯೂ ವೇದ ವೇದಾಂಗಗಳ ತತ್ವಗಳಲ್ಲಿಯೂ ಗದಾ ಯುದ್ಧದಲ್ಲಿಯೂ ಗಜಶಿಕ್ಷೆ ನೀತಿ ಶಾಸ್ತ್ರಗಳಲ್ಲಿಯೂ ಇತಿಹಾಸ ಪುರಾಣಗಳಲ್ಲಿಯೂ ಪಾರಂಗತರಾಗ್ತಾರೆ. ಎಲ್ಲ ವಿದ್ಯೆಗಳಲ್ಲಿಯೂ ಇದಂ ಮಿತ್ತಂ ಎಂಬ ನಿಶ್ಚಯ ಜ್ಞಾನವೂ ಅವರಿಗಿರುತ್ತೆ. ಮೂವರು ಮಕ್ಕಳಿಗೂ ಮೇಲೆ ಹೇಳಿದ ವಿದ್ಯೆಗಳಲ್ಲಿ ಸಂಪೂರ್ಣ ಪಾಂಡಿತ್ಯವಿದ್ದರೂ ಒಬ್ಬೊಬ್ಬರು ಒಂದೊಂದು ವಿದ್ಯೆಯಲ್ಲಿ ಹೆಚ್ಚಿನ ಪ್ರಾವೀಣ್ಯವನ್ನು ಪಡೀತಾರೆ. ಪಾಂಡು ಧನುರ್ವಿದ್ಯೆಯಲ್ಲಿ ಅಪ್ರತಿಮ ಎನಿಸ್ತಾನೆ. ದೃತರಾಷ್ಟ್ರ ದೇಹಬಲದಲ್ಲಿ ಅದ್ವಿತೀಯ ನೆನೆಸ್ತಾನೆ. ವಿದುರನು ಧರ್ಮನಿಷ್ಠನಾಗಿ ಆತ್ಮದೃಷ್ಟಾರನಾಗಿ ನೀತಿಶಾಸ್ತ್ರದಲ್ಲಿಯೂ ಅಸಮಾನನೆನಿಸ್ತಾನೆ. ನಷ್ಟವಾಗಿ ಹೋಗುವುದರಲ್ಲಿದ್ದ ಶಾಂತನುವಿನ ವಂಶವು ಪುನಃ ಉದ್ಧಾರವಾದದ್ದನ್ನು ಕಂಡು ಎಲ್ಲ ರಾಷ್ಟ್ರಗಳಲ್ಲಿಯೂ ಪ್ರಜೆಗಳು ಹೀಗೆಂದು ಹೇಳ್ತಾರೆ. ವೀರಮಾತೆಯರಲ್ಲಿ ಕಾಶಿ ದೇಶದ ರಾಜಕುಮಾರಿಯರು ಮೊದಲಿಗರು. ಸುಭಿಕ್ಷಿತವಾದ ದೇಶಗಳಲ್ಲಿ ಕುರುಜಲಾಂಗವು ಮೊದಲನೆಯದು. ಧರ್ಮದಲ್ಲಿ ಭೀಷ್ಮನೇ ಮೊದಲನೆಯವನು. ಸುಂದರ ನಗರಿಯಲ್ಲಿ ಹಸ್ತಿನಾಪುರವೇ ಮೊದಲನೆಯದು. ಧೃತರಾಷ್ಟ್ರನು ಕುರುಡನಾದ್ದರಿಂದಲೂ ವಿದುರನು ಚತುರ್ವರ್ಣದವ ಸ್ತ್ರೀಯಲ್ಲಿ ಹುಟ್ಟಿದವನಾದ್ದರಿಂದಲೂ ಎರಡನೆಯವನಾದ ಪಾಂಡುವೇ ದೇಶಕ್ಕೆ ರಾಜನಾಗ್ತಾನೆ. ನೀತಿಮಂತರಲ್ಲಿ ಶ್ರೇಷ್ಠನೆನಿಸಿದ್ದ ಭೀಷ್ಮನೊಮ್ಮೆ ಧರ್ಮ ತತ್ವಜ್ಞಾನನಾದ ವಿದುರನೊಡನೆ ಕಾಲೋಚಿತವಾದ ಮಾತುಗಳನ್ನು ಹೇಳ್ತಾ ಇರ್ತಾನೆ.
ಹೀಗಿದ್ದಾಗ ವಿದುರನಿಗೆ ಭೀಷ್ಮ ಹೇಳ್ತಾನೆ, ನಮ್ಮ ಭರತವಂಶ ಶ್ರೇಷ್ಠವಾದ ವಂಶ. ನಮ್ಮ ವಂಶದ ಪೂರ್ವಜರು ಸದ್ಗುಣ ಸಂಪನ್ನರು. ಈ ನಮ್ಮ ವಂಶದ ಅರಸರು ಪ್ರಪಂಚದ ಎಲ್ಲ ರಾಜರನ್ನಾಗಿದ್ದು ಚಕ್ರವರ್ತಿಗಳೆಂಬ ಕೀರ್ತಿಯನ್ನೂ ಗಳಿಸಿ ಚಕ್ರಾಧಿಪತ್ಯವನ್ನು ಸ್ಥಾಪಿಸಿದ್ದಾರೆ. ನಮ್ಮ ಕುಲದೀಪಕರಾದ ಅನೇಕ ಅನೇಕ ರಾಜರು ಧರ್ಮದಿಂದ ಈ ಪೃಥ್ವಿಯನ್ನು ರಕ್ಷಿಸಿಕೊಂಡು ಬಂದಿದ್ದಾರೆ. ಆದ್ದರಿಂದ ನಮ್ಮ ಕುಲವಾಗಲಿ ರಾಜ್ಯವಾಗಲಿ ವಿನಾಶ ಹೊಂದಕೂಡದೆಂದು ಅಭಿಲಾಷಿಸಿ ನಾನು ಸತ್ಯವತಿ ಮತ್ತು ವ್ಯಾಸರು ಸಮಾಲೋಚಿಸಿ ನಿಮ್ಮ ಪ್ರಾದುರ್ಭಾವಕ್ಕೆ ಕಾರಣರಾಗಿದ್ವಿ. ಇಂದು ನಮ್ಮ ಭರತಕುಲದ ಪ್ರತಿಷ್ಠೆಯು ಮತ್ತು ನಮ್ಮ ರಾಜ್ಯದ ಸಂರಕ್ಷಣೆಯು ನಿಮ್ಮನ್ನೇ ಅವಲಂಬಿಸಿದೆ. ನಮ್ಮ ಈ ಭರತವಂಶವು ಹುಣ್ಣಿಮೆಯ ದಿನಗಳಲ್ಲಿ ಸಮುದ್ರವು ಉಕ್ಕುವಂತೆ ಅಭಿವೃದ್ಧಿ ಹೊಂದಬೇಕಿದೆ. ಇದಕ್ಕೆ ನಾನು ಮತ್ತು ನೀನು ಸಂಪೂರ್ಣವಾಗಿ ಪ್ರಯತ್ನಿಸಬೇಕು. ವಿದುರ, ನಮ್ಮ ವಂಶಕ್ಕೆ ಸೇರಲು ಯೋಗ್ಯರಾದ ಮೂವರು ಹೆಣ್ಣು ಮಕ್ಕಳಿರುವರೆಂದು ಕೇಳಿರುವೆನು. ಮೊದಲನೆಯವಳು ಯದುವಂಶದ ಶೂರನ ಮಗಳು, ಎರಡನೆಯವಳು ಸುಬಲ ರಾಜನ ಮಗಳು, ಮೂರನೆಯವಳು ಮದ್ರರಾಜಕುಮಾರಿ. ಅವರೆಲ್ಲರೂ ರೂಪವತಿಯರಾಗಿದ್ದು ಕ್ಷತ್ರಿಯ ರಾಜರ ಕನ್ಯೆಯರಾಗಿಯೂ ಆಗಿರುವುದರಿಂದ ನಾವು ಸಂಬಂಧ ಬೆಳೆಸಲು ಯೋಗ್ಯರಾಗಿರುವುದರಿಂದ ನಮ್ಮ ವಂಶದ ಅಭಿವೃದ್ಧಿಗೆ ಯೋಗ್ಯರಾದ ಕನ್ಯೆಯರಾಗಿರ್ತಾರೆ. ಇದರಲ್ಲಿ ನಿನ್ನ ಅಭಿಪ್ರಾಯವೇನು ಅಂತ ಭೀಷ್ಮ ವಿದುರನಿಗೆ ಕೇಳ್ತಾರೆ. ತಾತ, ನೀನೇ ನಮಗೆ ತಂದೆ ತಾಯಿ ಆಚಾರ್ಯನೂ ಆಗಿದ್ಯಾ. ಆದ್ದರಿಂದ ನಮ್ಮ ಕುಲಕ್ಕೆ ಹಿತವೆಂದು ತೋರಿದ್ದನ್ನು ನೀನು ನಿಸ್ಸಂಕೋಚವಾಗಿ ಮಾಡಬಹುದು. ವಿದುರನೊಡನೆ ಸಮಾಲೋಚನೆ ನಡೆಸಿದ ನಂತರ ಭೀಷ್ಮನು ಮುಂದಿನ ಕಾರ್ಯಕ್ಕೆ ಅನುವಾಗ್ತಾನೆ. ಕನ್ಯಾನ್ವೇಷಣಕ್ಕೆ ತೆರಳಿದ್ದ ಹಲವಾರು ಬ್ರಾಹ್ಮಣರಿಂದ ಸುಬಲರಾಜನ ಮಗಳಾದ ಗಾಂಧಾರಿಯನ್ನ ಶಿವನನ್ನು ಪೂಜಿಸಿ 100 ಮಕ್ಕಳಾಗುವಂತೆ ವರ ಪಡೆದಿದ್ದಾಳೆ ಎಂಬ ವಾರ್ತೆಯನ್ನ ಕೇಳಿ ವಂಶಾಭಿವೃದ್ಧಿಯಲ್ಲಿ ಆಸಕ್ತನಾಗಿದ್ದ ಭೀಷ್ಮನು ಗಾಂಧಾರಿಯನ್ನ ಧೃತರಾಷ್ಟ್ರನಿಗೆ ವಿವಾಹ ಮಾಡಬೇಕೆಂದು ನಿಶ್ಚಯಿಸಿ ಕನ್ಯಾವರಣಕ್ಕಾಗಿ ವಾಗ್ಮಿಗಳಾದ ವಿದ್ವಾಂಸರನ್ನ ಸುಬಲರಾಜನ ಬಳಿ ಕಳುಹಿಸಿ ಸುಬಲನ ಮಗಳನ್ನು ಧೃತರಾಷ್ಟ್ರನಿಗೆ ಕೇಳ್ತಾರೆ. ಕುರುಡನಿಗೆ ಮಗಳನ್ನು ಕೊಡಲು ಹಿಂಜರಿದರೂ ಕುರುವಂಶದ ಖ್ಯಾತಿಯನ್ನ ನಡೆನುಡಿಗಳನ್ನು ಯೋಚಿಸಿ ಕನ್ಯೆಯನ್ನ ಕೊಡಲು ಒಪ್ತಾನೆ. ಗಾಂಧಾರಿಗೂ ವಿಷಯ ತಿಳಿದು ತನಗೆ ಗಂಡನಾಗುವವನು ಹುಟ್ಟು ಕುರುಡನೆಂದು ತಿಳಿದರೂ ಕೊಂಚವೂ ಬೇಸರಿಸಿಕೊಳ್ಳದೆ ತನ್ನ ತಂದೆಯ ವಿವಾಹಕ್ಕೆ ಒಪ್ಪಿರುವ ಅಂಶವು ತಿಳಿದು ಅವಳೂ ಸಹ ಮನಸ್ಸಿನ ಮೇಲೆ ಯಾವುದೇ ವಿಧವಾದ ಕೋಪ, ದುಃಖ, ದುಷ್ಪರಿಣಾಮಗಳು ಉಂಟು ಮಾಡಿಕೊಳ್ಳದೆ ತಂದೆಯ ಮಾತನ್ನು ಒಪ್ತಾಳೆ. ತಂದೆಯು ತನ್ನ ಹಿತಚಿಂತನೆಯಿಂದಲೇ ಈ ವಿವಾಹಕ್ಕೆ ಒಪ್ಪಿರುವ ಎಂದು ಭಾವಿಸ್ತಾಳೆ. ಸರ್ವಾಲಂಕಾರ ಶೋಭಿತೆಯಾದ ಕನ್ಯಾರತ್ನವನ್ನು ಗಾಂಧಾರಿಯ ಅಣ್ಣ ಶಕುನಿ ಮಂಗಳವಾದ್ಯಗಳೊಡನೆ ಹಸ್ತಿನಾಪುರಕ್ಕೆ ಕರೆತಂದು ಭೀಷ್ಮನ ಜೊತೆ ಪುರೋಹಿತ ಪುರಸ್ಸರವಾಗಿ ಸಕಲ ವಿಧವಾದ ಮರ್ಯಾದೆಗಳೊಡನೆ ರಾಜಕನ್ಯೆಯನ್ನು ಧೃತರಾಷ್ಟ್ರನಿಗೆ ವಿವಾಹವನ್ನಾಗಿ ಮಾಡಿಕೊಡ್ತಾರೆ.
ಹೀಗೆ ಧೃತರಾಷ್ಟ್ರನ ವಿವಾಹ ನಡೆಯುತ್ತೆ. ಗಾಂಧಾರಿಯು ವಿನಯ ಸೌಜನ್ಯಾದಿಗಳಿಂದ ಹಿರಿಯರ ಮೆಚ್ಚುಗೆಗೆ ಪಾತ್ರಳಾಗ್ತಾಳೆ. ಸರ್ವದಾ ಗಂಡನ ಸೇವೆಯಲ್ಲಿ ಆಸಕ್ತಳಾಗಿರ್ತಾಳೆ. ತನ್ನ ಪತಿ ಹೊರತಾಗಿ ಪರಪುರುಷರ ಹೆಸರನ್ನು ಉಚ್ಚರಿಸುವುದೂ ಇಲ್ಲ. ಪತಿಯೇ ಪರದೈವವೆಂದು ತಿಳಿದು ಸದಾ ಪತಿ ಸೇವೆಯಲ್ಲೇ ಕಳೀತಾಳೆ. ತನ್ನ ಗಂಡನಿಗೆ ನೋಡದಾದ ಕಣ್ಣುಗಳು ನನಗೂ ಬೇಡ ಎಂದು ಕಣ್ಣುಗಳಿಗೆ ಪಟ್ಟಿಯನ್ನು ಕಟ್ಟಿಕೊಂಡು ಬದುಕ್ತಾಳೆ. ಹೀಗಿದ್ದಾಗ ಕುಂತಿಯನ್ನು ಹೇಗೆ ಪಾಂಡುವಿಗೆ ಮದುವೆ ಮಾಡಿಕೊಡ್ತಾರೆ ತಿಳ್ಕೊಳ್ಳೋಣ. ಕುಂತಿ ಭೋಜನ ಮಗಳು ಕುಂತಿ. ಕುಂತಿ ಯೌವನಾವಸ್ಥೆಗೆ ಬಂದಾಗ ಕುಂತಿ ಭೋಜನು ಮಂತ್ರಿಗಳೊಡನೆ ಸಮಾಲೋಚಿಸಿ ಸ್ವಯಂವರವನ್ನು ಏರ್ಪಾಡು ಮಾಡ್ತಾನೆ. ಆ ಸ್ವಯಂವರಕ್ಕೆ ಪಾಂಡುವೂ ಹೋಗಿರ್ತಾನೆ. ಯಥಾ ಪ್ರಕಾರ ಕುಂತಿದೇವಿ ಪಾಂಡುವಿನಲ್ಲಿ ಅನುರಕ್ತಳಾಗಿ ಪಾಂಡುವಿನ ಕೊರಳಿಗೆ ಹಾರವನ್ನು ಹಾಕಿದೊಡನೆ ರಾಜಕುಮಾರರೆಲ್ಲ ಕುದುರೆ, ರಥ, ಆನೆ ಮೊದಲಾದ ವಾಹನಗಳಲ್ಲಿ ತಮ್ಮ ತಮ್ಮ ದೇಶಗಳಿಗೆ ಪ್ರಯಾಣವನ್ನು ಮಾಡ್ತಾರೆ. ಹೀಗೆ ಕುಂತಿ ಮತ್ತು ಪಾಂಡುವಿನ ವಿವಾಹ ಸ್ವಯಂವರದಿಂದ ನಡೆದೋಗುತ್ತೆ. ಹಾಗಿದ್ರೆ ಮಾದ್ರಿಯ ವಿವಾಹ ಪಾಂಡುವಿನೊಂದಿಗೆ ಹೇಗೆ ಆಗುತ್ತೆ ತಿಳ್ಕೊಳ್ಳೋಣ. ಭೀಷ್ಮನು ಮಾದ್ರಿಯನ್ನು ಕುರುವಂಶಕ್ಕೆ ತರಬೇಕೆಂದು ವಿದುರನೊಡನೆ ಮೊದಲೇ ವ್ಯಕ್ತಪಡಿಸಿದ್ದನು. ಚತುರಂಗ ಬಲ ಸಮೇತನಾಗಿ ಮಂತ್ರಿ ಪುರೋಹಿತರೊಡನೆ, ಬ್ರಾಹ್ಮಣರೊಡನೆ, ಮಹರ್ಷಿಗಳೊಡನೆ ಮದ್ರದೇಶಕ್ಕೆ ಹೋಗ್ತಾನೆ. ಮದ್ರರಾಜನು ಭೀಷ್ಮನ ಆಗಮನ ಕೇಳಿ ಯಥಾಯೋಗ್ಯವಾದ ಮರ್ಯಾದೆಯನ್ನು ನೀಡಿ ಭೀಷ್ಮನನ್ನು ಸ್ವಾಗತಿಸ್ತಾರೆ. ಭೀಷ್ಮನನ್ನು ಪರಿವಾರದೊಡನೆ ಅರಮನೆಗೆ ಕರೆದೊಯ್ದು ಅರ್ಘ್ಯ, ಪಾದ್ಯ, ಮಧುಪರ್ಕ ಫಲಾದಿಗಳನ್ನು ಕೊಟ್ಟು ಸತ್ಕಾರ ಮಾಡ್ತಾರೆ. ಎಲ್ಲರೂ ಸುಖಾಸನದಲ್ಲಿ ಕುಳಿತ ನಂತರ ಮಾದ್ರಾಧಿಪತಿಯು ವಿನೀತನಾಗಿ ತಮ್ಮ ಆಗಮನದ ಕಾರಣ ಏನೆಂದು ಕೇಳ್ತಾನೆ. ಕುರುವಂಶಕ್ಕೆ ರತ್ನಪ್ರಾಯನಾಗಿದ್ದ ಭೀಷ್ಮನು ಗಂಭೀರವಾದ ವಾಣಿಯಿಂದ, ಮದ್ರೇಶ್ವರ, ನಾವಿಲ್ಲಿಗೆ ಕನ್ಯಾರ್ಥಿಗಳಾಗಿ ಬಂದಿರುವೆವು. ನೀನು ನಿನ್ನ ತಂಗಿಯು ಸಕಲ ಗುಣಗಳಿಂದ ಕೂಡಿದವಳಾಗಿದ್ದರಿಂದ ವಿವಾಹಕ್ಕೆ ಯೋಗ್ಯಳಾಗಿರುವಳೆಂದು ಕೇಳಿರುವೆನು. ಶಲ್ಯರಾಜ, ನಮ್ಮಿಬ್ಬರ ವಂಶಗಳು ಪರಸ್ಪರ ಸಂಬಂಧ ಬೆಳೆಸಲು ಅನುರೂಪವಾಗಿವೆ. ಆದ್ದರಿಂದ ಎಲ್ಲವನ್ನೂ ಯೋಚಿಸಿ ನಾವು ಕೃತಾಕೃತ್ಯರಾಗುವಂತೆ ಮಾಡುವುದು ಸಾಧುವಾಗಿದೆ. ಶಲ್ಯನು ಕ್ಷಣಕಾಲ ಯೋಚಿಸಿ ಹೇಳಿದನು, ಭೀಷ್ಮ, ಬಾಂಧವ್ಯಕ್ಕೆ ನಿಮ್ಮ ವಂಶಕ್ಕೆ ಸಮಾನಾದ ವಂಶ ಮತ್ತೊಂದಿಲ್ಲ. ಇದರಲ್ಲಿ ನನಗೆ ಸಂಶಯವೂ ಇಲ್ಲ. ಆದರೆ ಏನೆಂದು ಕೇಳುವೆ, ಆದರೆ ಸಂಕೋಚವಿಲ್ಲದೆ ಹೇಳು ಎಂದು ಭೀಷ್ಮ ಕೇಳ್ತಾರೆ. ಹಿರಿಯರು ಮಾಡಿರುವ ಪದ್ಧತಿಯನ್ನು ತಿಳಿಸಲು ಸಂಕೋಚ ಏನಿಲ್ಲ. ನಮ್ಮಲ್ಲಿ ಅನುಚೂನವಾಗಿ ನಡೆದು ಬಂದಿರುವ ಸಂಪ್ರದಾಯವೊಂದಿದೆ. ಅದಕ್ಕೆ ಅನುಸಾರ ನಡೆಯಬೇಕು. ಆ ಪದ್ಧತಿಯ ದೋಷರಹಿತವಾಗಿದ್ದರೂ ಅಥವಾ ದೋಷಯುಕ್ತವಾಗಿದ್ದರೂ ಅದನ್ನು ಮಿತಿಮೀರಿ ನಾವು ನಡೆಯುವ ಧೈರ್ಯ ನಮಗಿಲ್ಲ. ಆದ್ದರಿಂದ ನಾನಿದನ್ನು ಹೇಳುತ್ತಿದ್ದೇನೆ. ನಮ್ಮಲ್ಲಿ ಯಾವ ಕುಲ ಧರ್ಮವಿದೆಯೋ, ಕುಲ ಪದ್ಧತಿ ಇದೆಯೋ ಅದೇ ನಮಗೆ ಪ್ರಮಾಣಭೂತವಾದದ್ದು, ಪರಮಶ್ರೇಷ್ಠವಾದದ್ದು. ಶಲ್ಯನು ಸ್ಪಷ್ಟವಾಗಿ ಏನೂ ಹೇಳದಿದ್ದರೂ ಅವನ ಮನಸ್ಸಿನ ಇಂಗಿತ ಏನೆಂಬುದನ್ನು ಭೀಷ್ಮ ಅರಿತು, ಮದ್ರೇಶ್ವರ, ನೀನು ಹೇಳುವುದು ಧರ್ಮವಿಹಿತವಾಗಿಯೇ ಇದೆ. ಇದನ್ನು ಸ್ವಯಂಭುವು ಹೇಳಿರುತ್ತಾನೆ. ಹಿಂದಿನವರು ಮಾಡಿಟ್ಟ ಸಂಪ್ರದಾಯವು ಖಂಡಿತವಾಗಿಯೂ ದೋಷಯುಕ್ತವಲ್ಲ. ಇದನ್ನು ಸಾಧುಗಳೂ ಒಪ್ತಾರೆ.
ಹೇರಳವಾದ ಸುವರ್ಣ ನಾಣ್ಯಗಳನ್ನು, ಸಹಸ್ರ ಸಂಖ್ಯೆಯಲ್ಲಿ ಗಜರಥ ತುರಗಗಳನ್ನು, ನವರತ್ನಗಳನ್ನು ಶಲ್ಯನಿಗೆ ಕನ್ಯಾಶುಲ್ಕವಾಗಿ ಸಮರ್ಪಿಸಿದನು ಭೀಷ್ಮ. ಆದ್ದರಿಂದ ಸಂತುಷ್ಟನಾದ ಶಲ್ಯನು ಸರ್ವಾಭರಣಗಳಿಂದ ಅಲಂಕೃತೆಯಾದ ತಂಗಿಯನ್ನ ಭೀಷ್ಮನಿಗೆ ಒಪ್ಪಿಸ್ತಾನೆ. ತನ್ನ ಕಾರ್ಯ ಫಲಿಸಿದ್ದಕ್ಕಾಗಿ ಭೀಷ್ಮನು ಅಮಿತ ಆನಂದದಿಂದ ಮಾದ್ರಿಯೊಡನೆ ಹಸ್ತಿನಾಪುರಕ್ಕೆ ಬಂದು ಶುಭ ಲಗ್ನದಲ್ಲಿ ಸಕಲ ಸಂಭ್ರಮಗಳಿಂದ ಪಾಂಡು ಮಾದ್ರಿಯರ ವಿವಾಹವನ್ನು ನಡೆಸ್ತಾರೆ. ಹೀಗೆ ಪಾಂಡುವಿಗೆ ಮಾದ್ರಿ ಮತ್ತು ಕುಂತಿಯರೊಡನೆ, ಧೃತರಾಷ್ಟ್ರನಿಗೆ ಗಾಂಧಾರಿಯೊಡನೆ ವಿವಾಹ ನಡೆಯುತ್ತೆ. ಹಾಗಿದ್ದರೆ ವಿದುರನ ವಿವಾಹ ಹೇಗೆ ನಡೆಯುತ್ತೆ ನೋಡೋಣ. ಈ ಮಧ್ಯದಲ್ಲಿ ಭೀಷ್ಮನು ದೇವಕನೆಂಬ ಕ್ಷತ್ರಿಯನಿಗೆ ಶೂದ್ರ ಸ್ತ್ರೀಯಲ್ಲಿ ಹುಟ್ಟಿದ ಕಡುಚೆಲುವೆಯಾದ ಕನ್ಯೆಯೊಬ್ಬಳು ಇರುವಳೆಂದು ತಿಳಿದು ಅವಳನ್ನು ಕರೆತಂದು ವಿದುರನಿಗೆ ಕೊಟ್ಟು ಯಥಾವಿಧಿಯಾಗಿ ವಿವಾಹ ಮಹೋತ್ಸವವನ್ನು ಮಾಡ್ತಾನೆ. ಅವಳಲ್ಲಿ ವಿದುರನಿಗೆ ಅವನಂತೆಯೇ ಧಾರ್ಮಿಕರಾದ ಹಲವು ಮಕ್ಕಳು ಹುಟ್ಟುತ್ತಾರೆ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ಧೃತರಾಷ್ಟ್ರ, ಪಾಂಡು ಮತ್ತು ವಿದುರರ ವಿವಾಹ ಹೇಗಾಯಿತು ಅಂತ. ಮುಂದಿನ ವಿಡಿಯೋದಲ್ಲಿ ದುರ್ಯೋಧನಾದಿಗಳ ಜನನ ಅದರ ಬಗ್ಗೆ ತಿಳ್ಕೊಳ್ಳೋಣ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.